Hello everyone, welcome back to Fashion Lifestyle triple seven.
ಇತ್ತೀಚಿನ ದಿನಗಳಲ್ಲಿ ಎಲ್ರಿಗೂ ಮನಿ ಇಂಪಾರ್ಟೆಂಟು. ಪ್ರತಿ ದಿನ ದುಡ್ಡಿಲ್ಲ ಅಂದ್ರೆ ನಮಗೆ ಅವತ್ತಿನ ದಿನನೇ ಹೋಗೋದಿಲ್ಲ. ಹಾಗೆಯೇ ನಾವು ಹೇಗೆ ಮನಿನ, ನಮ್ಮ ಮಿಡಲ್ ಕ್ಲಾಸ್ ಜನಗಳು ಹೇಗೆ ನಾವು ಮನಿನ ಸೇವಿಂಗ್ಸ್ ಮಾಡೋದು, ಅದರಿಂದ ಯಾವುದಾದ್ರೂ ವಸ್ತು ಹೇಗೆ ತಗೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ಒಂದು ಸಣ್ಣ ಪುಟ್ಟ ಟಿಪ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ. ಸೊ ಮನಿ ಅಂದ್ರೆ ಎಲ್ಲರ ಜೀವನದಲ್ಲೂ ತುಂಬಾನೇ ಇಂಪಾರ್ಟೆಂಟ್ ಅಲ್ವಾ? ಹನಿ ಹನಿ ಸೇರಿದ್ರೆ ಹೇಗೆ ಹಳ್ಳ ಅಂತಾರೋ ಹಾಗೆ ದುಡ್ಡು ಒಂದೊಂದು ರೂಪಾಯಿ ಸೇರಿದ್ರು ಕೂಡ ಅದರಿಂದ ನಮಗೆ ಲಾಸ್ಟ್ ಟೈಮಿಗೆ ತುಂಬಾ ದೊಡ್ಡ ಅಮೌಂಟ್ ಆಗಿ ಕಾಣಿಸುತ್ತೆ. ಸೊ ಒಂದೊಂದು ರೂಪಾಯಿ ಕೂಡ ಈಗಿನ ಪ್ರಪಂಚಕ್ಕೆ ತುಂಬಾನೇ ಇಂಪಾರ್ಟೆಂಟು. ಏನೇ ಒಂದಾಗ್ಲಿ ಯಾವುದಕ್ಕೋ ಒಂದಕ್ಕೆ ನಾವು ಬೇಕಾಬಿಟ್ಟಿ ಅಮೌಂಟ್ನ ಖರ್ಚು ಮಾಡ್ತಾ ಇರ್ತೀವಿ. ಅಂತಹ ಟೈಮಲ್ಲಿ ನಾವು ಆ ಅಮೌಂಟನ್ನ ಸ್ವಲ್ಪ ಮಟ್ಟಿಗೆ, ಆ ಖರ್ಚನ್ನ ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡಿ ಹೇಗೆ ನಾವು ಮುಂದೆ ಅಮೌಂಟ್ನ ಸೇವ್ ಮಾಡಿ ಅದೊಂದು ಬಿಗ್ ಅಮೌಂಟ್ ಮಾಡಿ ಅದರಿಂದ ನಾವು ಹೇಗೆ ಯಾವ್ದಾದ್ರು ಒಂದು ವಸ್ತುನ ಪರ್ಚೇಸ್ ಮಾಡೋದು ಅನ್ನೋದನ್ನ ಒಂದು ಸಣ್ಣ ಪುಟ್ಟ ಟಿಪ್ಸ್ನ ಈ ವಿಡಿಯೋದ ಮೂಲಕ ಹೇಳ್ತಾ ಹೋಗ್ತೀನಿ. ಮೊದ್ಲಿಗೆ ನಾವು ಒಂದ್ ನೋಟ್ ಬುಕ್ನ ತಗೊಬೇಕು. ಅದ್ರಲ್ಲಿ ನಾವು ಮೊದ್ಲಿಗೆ ಏನ್ ಬರಿಬೇಕು ಅಂದ್ರೆ ಒಂದು ವರ್ಷದ ಟಾರ್ಗೆಟ್ ಅಂತ ಬರಿಬೇಕು. ಒಂದು ವರ್ಷದಲ್ಲಿ ನಾವು ಒಂದ್ ಲಕ್ಷ ರೂಪಾಯಿ ಸೇವ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಬರಿಬೇಕು. ನಾವು ಒಂದ್ ವರ್ಷ ಟಾರ್ಗೆಟ್ ಅಂತ ಬರೆಯೋದಕ್ಕಿಂತ ಮುಂಚೆ ಮೇಲೆ ಹೆಡ್ಡಿಂಗ್ ಅಲ್ಲಿ ನಾವು ಸೆವೆನ್ ಏಟ್ ಸಿಕ್ಸ್ ನಂಬರ್ ಅಂತ ಬರಿಬೇಕು. ಈ ನಂಬರ್ ಯಾಕೆ ಅಂದ್ರೆ ಇದೊಂದು ಮ್ಯಾಜಿಕಲ್ ನಂಬರ್, ಏಂಜಲ್ ನಂಬರ್ ಅಂತಾನೆ ಹೇಳ್ತಾರೆ. ಈ seven eight six number note ಏನಾದ್ರೂ ಸಿಕ್ಕಿದ್ರೆ ಅದನ್ನ ಇಟ್ಕೊಂಡ್ರೆ ನಮಗೆ ದುಡ್ಡು ಅಟ್ರಾಕ್ಷನ್ಸ್ ಆಗುತ್ತೆ, ಮನಿ ಅಟ್ರಾಕ್ಷನ್ ಆಗುತ್ತೆ ಅಂತ ಹೇಳ್ತಾ ಹೋಗ್ತಾರೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇದು ನನ್ನ ಲೈಫಲ್ಲಿ ಕೂಡ ನಡೆದಿದೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನಾನು ಎಷ್ಟೇ ಟ್ರೈ ಮಾಡಿದ್ರು ನನಗೆ ಸೆವೆನ್ ಏಟ್ ಸಿಕ್ಸ್ ನಂಬರಿಂದು ನೋಟು ಸಿಕ್ಕಿಲ್ಲ. ಅದರಿಂದ ನಾನೇನೇನ್ ಮಾಡಿದೆ ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಈಗ ನಾನು ಮೀಶೋದಿಂದ ಒಂದು ಮ್ಯಾಜಿಕಲ್ ಬಾಕ್ಸ್ ಅಂತಾನೆ ಹೇಳ್ಬೋದು, ಹುಂಡಿ ಅಂತಾನೆ ಹೇಳ್ಬೋದು, ವುಡನ್ ಹುಂಡಿ ಅಂತಾನೆ ಹೇಳ್ಬೋದು. ಇದು ಇತ್ತೀಚಿನ ದಿನಗಳಲ್ಲಿ ಒಂದ್ ಲಕ್ಷ ರೂಪಾಯಿ ಸೇವಿಂಗ್ಸ್ ಮಾಡುವಂತಹ ಟಾರ್ಗೆಟಿಂಗ್ ಇರುವಂತಹ ಒಂದು ಹುಂಡಿ. ಸೊ ಇದನ್ನ ನಾನು ತರ್ಸ್ಕೊಂಡೆ, ಯಾಕಂದ್ರೆ ನಾನು ಒಂದ್ ಲಕ್ಷ ರೂಪಾಯಿ ಒಂದ್ ವರ್ಷದೊಳಗೆ ಸೇವ್ ಮಾಡ್ಬೇಕು, ಅದಕ್ಕೋಸ್ಕರ ಇದು ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ತರ್ಸಿದೀನಿ. ಬಾಕ್ಸು ತುಂಬಾನೇ ಚೆನ್ನಾಗಿದೆ. ಹಾಗೆ ನನಗೆ ಡೌಟ್ ಕೂಡ ಇದೆ, ಇದ್ರಲ್ಲಿ ಒಂದ್ ಲಕ್ಷ ರೂಪಾಯಿ ಸೇವ್ ಮಾಡಕ್ ಆಗತ್ತಾ ಅನ್ನೋ ಡೌಟ್ ಕೂಡ ಇದೆ. ನಾನು ಕೂಡ ಟ್ರೈ ಮಾಡಿ ನೋಡ್ಬೇಕು. ಇವತ್ತಿಂದ ನಾನು ಫಸ್ಟಿಗೆ ಒಂದು ಇನ್ನೂರು ರೂಪಾಯಿ ಹಾಕ್ತಾ ಇದ್ದೀನಿ. ಅದ್ರ ಮೇಲೆ ಒಂದ್ ಲಕ್ಷ ಟಾರ್ಗೆಟ್ ಇಟ್ಕೊಂಡು ಇದ್ರಲ್ಲಿ five hundred, two hundred, hundred ಅಂತ ಕೊಟ್ಟಿದ್ದಾರೆ. ಸೊ ನಾವು ಹಂಡ್ರೆಡ್ ರುಪೀಸ್ ಹಾಕಿದ್ರೆ ರೈಟ್ ಮಾರ್ಕ್ ಹಾಕೋದು, five hundred rupees five hundred rupees ಹಾಕಿದ್ರೆ ರೈಟ್ ಮಾರ್ಕ್ ಹಾಕೋದು, ಈ ತರ ಮಾಡ್ತಾ ಹೋಗ್ಬೇಕಾಗತ್ತೆ.
ಇದಕ್ಕಿಂತ ಮುಂಚೆ ಸಾಕಷ್ಟು ಮನಿ ಸೇವಿಂಗ್ಸ್ ಟಿಪ್ಸ್ನ ನಾನು ಫಾಲೋ ಮಾಡಿದ್ದೀನಿ. ಹಾಗಾಗಿ ಇವತ್ತು ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಒಂದ್ ಲಕ್ಷ ರೂಪಾಯಿ ನಾವು ಸೇವ್ ಮಾಡೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನಾವು ಸುಮ್ಮನೆ ಅನಾವಶ್ಯಕವಾಗಿ ಖರ್ಚು ಮಾಡ್ತಾ ಇರ್ತೀವಿ. ಕೆಲವೊಂದು ಏನೋ ಒಂದು ಅಂಗಡಿಗೆ ಹೋಗಿರ್ತೀವಿ, ಒಂದು ಫುಡ್ ವಿಷಯದಲ್ಲಿ ತಿನ್ಬಿಡಿ, ಅದ್ರ ಬಗ್ಗೆ ನಾನು ಹೇಳೋದಿಲ್ಲ. ಫಸ್ಟ್ ನಮ್ಮ ಹೊಟ್ಟೆಗೆ ತುಂಬಾ ಮುಖ್ಯ. ಹೊಟ್ಟೆ ವಿಷಯದಲ್ಲಿ ನಾವು ಕಂಜೂಸ್ ಮಾಡಬಾರ್ದು. ಆದ್ರೆ ಬೇರೆ ವಿಷಯದಲ್ಲಿ ಸುಮ್ ಸುಮ್ನೆ ಅಮೌಂಟ್ನ ವೇಸ್ಟ್ ಮಾಡ್ತಾ ಇರ್ತೀವಿ. ಅಂತಹ ಟೈಮಲ್ಲಿ ನಾವು ಈಗ ಒಂದ್ ಐದು ರೂಪಾಯಿ ಉಳಿತು, ಹತ್ತು ರೂಪಾಯಿ ಉಳಿತು, ಐವತ್ತು ರೂಪಾಯಿ ಉಳಿತು, ಅದನ್ನೆಲ್ಲ ನಾವು ಒಂದು ರೀತಿಯಲ್ಲಿ ಸೇವಿಂಗ್ಸ್ ಮಾಡಿಟ್ಕೊಂಡು ಅದನ್ನ ಹಂಡ್ರೆಡ್ ರುಪೀಸಿಗೆ ಕನ್ವರ್ಟ್ ಮಾಡ್ಬೇಕಾಗತ್ತೆ. ಮತ್ತೆ ಟೂ ಹಂಡ್ರೆಡ್ ರುಪೀಸ್ ಇದೇ ತರ ಕನ್ವರ್ಟ್ ಮಾಡಿ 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 ನಾವು ಅಮೌಂಟನ್ನ ತಂದು ನಾವು ಈ ತರ ವುಡ್ಡನಲ್ಲಿರುವಂತಹ ಹುಂಡಿಗೆ ಹಾಕ್ಬೇಕಾಗತ್ತೆ. ಒಂದ್ ಐದ್ ರೂಪಾಯಿ ಸಿಗ್ಲಿ, ಇಲ್ಲ ಎರಡ್ ರೂಪಾಯಿ ಸಿಗ್ಲಿ, ಇಲ್ಲ ಮೂರ್ ರೂಪಾಯಿ ಸಿಗ್ಲಿ, ಅದನ್ನೆಲ್ಲ ಇಟ್ಕೊಳ್ಳಿ, ಜೋಡ್ಸಿಟ್ಕೊಳ್ಳಿ. ಒಂದ್ ಅಂಗಡಿಗೆ ತಗೊಂಡೋಗ್ ಕೊಡಿ, ಇದನ್ ತಗೊಳ್ಳಿ, ಈ ಚೇಂಜ್ ಅನ್ ತಗೊಳ್ಳಿ, ನಮಗೆ ಅಮೌಂಟ್ ಕೊಡಿ, ಹಂಡ್ರೆಡ್ ರುಪೀಸ್ ಕೊಡಿ, ಇಲ್ಲ ಟೂ ಹಂಡ್ರೆಡ್ ರುಪೀಸ್ ಕೊಡಿ, ಈ ತರ ಮಾಡಿ. ಅವಾಗ ನಮ್ಗೆ ಏನಾಗುತ್ತೆ ಅಂದ್ರೆ ಒಂದು ಅಟ್ರಾಕ್ಷನ್, ಮನಿನ ಅಯ್ಯೋ ನಮ್ಗೆಲ್ಲೋ ವೇಸ್ಟ್ ಆಗಿ ಖರ್ಚು ಮಾಡ್ತಾ ಇದ್ರೆ, ಓ ಇದಕ್ಕೆ ನಾವು ಅಮೌಂಟ್, ಈ ಅಮೌಂಟ್ ನಾವು ಸೇವ್ ಮಾಡಿದ್ರೆ ನಾವು ನಾಳೆ ಇದನ್ನ ಹಂಡ್ರೆಡ್ ರುಪೀಸ್ ಮಾಡ್ಬಿಟ್ಟು ಲಕ್ಷ ರೂಪಾಯಿಗೆ ಹಾಕ್ಬಹುದು, ಇದನ್ನ ನಮ್ಮ ಕಷ್ಟಕ್ಕೆ ಯೂಸ್ ಮಾಡ್ಕೊಬಹುದು. ಇದು ಈ ಇದಂತೂ ವುಡ್ಡನಿಂದು ಇದ್ ಲಕ್ಷ ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಬಟ್ ಇದ್ರಲ್ಲಿ ಒಂದು ಟಾರ್ಗೆಟ್ ರೀಚ್ ಆಗ್ತೀವಿ ಖಂಡಿತವಾಗ್ಲೂ. ನನ್ನ ಪ್ರಕಾರ ನಾನು ಆಮೇಲೆ ಥಿಂಕ್ ಮಾಡಿ ನೋಡ್ದೆ, ಹೋ ಆಗ್ಬೋದು, ಲಕ್ಷ ಆಗ್ಬೋದು. ಬಟ್ ಇದಕ್ಕೆ ಏನಂದ್ರೆ ನೋಟ್ಗಳು ಮಾತ್ರ ಹಾಕ್ಬೇಕು, ಅಲ್ಲಿ ರೈಟ್ ಮಾಡ್ಕ ಹಾಕ್ಬೇಕು, ಅಲ್ಲಿ ಏನ್ ಕೊಟ್ಟಿರ್ತಾರೆ ಅದೇ ಪ್ರೊಸೀಜರ್ ಅಲ್ಲಿ ಫಾಲೋ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ನಾವು ಒಂದ್ ಲಕ್ಷ ರೂಪಾಯಿ ಟಾರ್ಗೆಟ್ ಹೇಗ್ ರೀಚ್ ಆಗೋದು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗೇನೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಒಳ್ಳೆ ಇದೇ ತರ ಒಳ್ಳೊಳ್ಳೆ ಟಿಪ್ಸ್ಗಳಿಗೆ ಫಾಲೋ ಮಾಡ್ತಾ ಹೋಗಿ. ಹಾಗೆ ಮನಿ ಸೇವಿಂಗ್ಸ್ ಅನ್ನೋದು ಲೈಫಲ್ಲಿ ತುಂಬಾನೇ ಇಂಪಾರ್ಟೆಂಟು, ಇದ್ರ ಬಗ್ಗೆ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಹಾಗೆ ನಾನು ಇತ್ತೀಚಿನ ದಿನಗಳಲ್ಲಿ ಏನ್ ಮಾಡಿದ್ದೀನಿ ಅಂದ್ರೆ ನನ್ನ ಮೊಬೈಲ್ ವಾಲ್ಪೇಪರ್ ಅಲ್ಲಿ ಸೆವೆನ್ ಏಟ್ ಸಿಕ್ಸ್ ಅನ್ನೋದನ್ನ ನಾನು ಹಾಕೊಂಡಿದ್ದೀನಿ. ಇದನ್ನ ಅರ್ಲಿ ಮಾರ್ನಿಂಗ್ ನಾನು ಬೆಳಗ್ಗೆ ಎದ್ದಾಗ ಇದನ್ನ ನೋಡ್ತಾ ಹೋಗ್ತೀನಿ. ಇದ್ರಿಂದ ನನಗೊಂಥರ ಮಿರಾಕಲ್ ಆಯ್ತು ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲದೂ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಹೋಗಿ. ಇದೇ ತರ ಟಿಪ್ಸ್ಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಹೋಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching. Take care. Bye.